ಆತ್ಮೀಯ ವೀಕ್ಷಕರ, ಈ ವಿಡಿಯೋದಲ್ಲಿ ಜೀವನದ ಕೆಲವು ವಿಚಾರಗಳನ್ನು, ಮಾತುಗಳನ್ನು ಹೇಳಿದ್ದೇನೆ. ಸಮಯವು ನದಿಯಂತೆ, ನೀವು ಒಂದೇ ನೀರನ್ನು ಎರಡು ಬಾರಿ ಮುಟ್ಟಲು ಸಾಧ್ಯವಿಲ್ಲ. ಏಕೆಂದರೆ ಹಾದು ಹೋಗುವ ಹರಿವು ಮತ್ತೆ ಎಂದಿಗೂ ಹಾದು ಹೋಗೋದಿಲ್ಲ. ನಿಮ್ಮ ಜೀವನ ಪ್ರತಿ ಕ್ಷಣವನ್ನು ಆನಂದಿಸಿ. ನಮ್ಮ ಬದುಕೇ ಒಂದು ದೊಡ್ಡ ಹೋರಾಟ. ಈ ಹೋರಾಟದಲ್ಲಿ ನಾವು ಮಾಡೋ ಕಾರ್ಯವನ್ನು ಪ್ರಾಮಾಣಿಕವಾಗಿ ಮಾಡಬೇಕು. ಏನು ಆಗಬೇಕೋ ಅದು ಹಾಗೆ ತೀರುತ್ತದೆ. ಅದನ್ನು ತಡೆಯಲು ನಮ್ಮಿಂದ ಸಾಧ್ಯವಿಲ್ಲ. ಎಲ್ಲ ಬಿದಿರುಗಳು ಕೊಳಲುಗಳು ಆಗೋದಿಲ್ಲ. ಕೆಲವರಿಗೆ ದೋಣಿಗಳಾಗುತ್ತವೆ, ಮತ್ತು ಕೆಲವರಿಗೆ ಏಣಿಗಳಾಗುತ್ತವೆ, ಕೆಲವರಿಗೆ ಮನೆಗಳಾಗುತ್ತವೆ. ಹಾಗೆ ಜೀವನ ಅಲ್ಲವೇ? ನಾವು ಎಲ್ಲರಿಗೂ ಒಳ್ಳೆಯವರಾಗಲು ಸಾಧ್ಯವಿಲ್ಲ. ನಮ್ಮ ಆತ್ಮಸಾಕ್ಷಿಗೆ ಒಳ್ಳೆಯವರಾಗಿದ್ದರೆ ಸಾಕು. ನಮ್ಮ ಜೀವನದಲ್ಲಿ ಜೀವನದ ಪಾಠವು, ತುಂಬಿದ ಜೇಬು 100 ಆಟ ಆಡಿಸುತ್ತದೆ, ಖಾಲಿ ಜೇಬು 100 ಪಾಠ ಕಲಿಸುತ್ತದೆ. ತುಳಿಯುವರು 100 ಜನರಾದರೆ ಕಾಪಾಡೋಕೆ ಒಬ್ಬನಿರುತ್ತಾನೆ. ಜೀವನವೆಲ್ಲ ಹೊಂದಿಕೊಳ್ಳುವುದು. ಜೀವನ ಕಷ್ಟ ಮತ್ತು ಸಮಸ್ಯೆಗಳಿಗೆ ಎರಡು ಔಷಧಿ, ಒಂದು ದುಡಿಮೆ, ಇನ್ನೊಂದು ತಾಳ್ಮೆ. ಜೀವನದಲ್ಲಿ ಸುಳ್ಳಿನಿಂದ ಪಡೆದ ಸ್ಥಾನ, ದರ್ಪದಿಂದ ಸಂಪಾದಿಸಿದ ಗೌರವ, ಮೋಸದಿಂದ ಗಳಿಸಿದ ಹಣ, ಇವು ಯಾವ ಶಾಶ್ವತ ಇರೋದಿಲ್ಲ. ನಮ್ಮ ಜೀವನದಲ್ಲಿ ಯಾರು ನೇರವಾಗಿ ಮಾತನಾಡುತ್ತಾರೋ ಅವರಿಗೆ ಕೆಟ್ಟವರು ಎಂಬ ಪಟ್ಟ ಮತ್ತು ಯಾರು ನಟಿಸಿ ನಾಟಕೀಯವಾಗಿ ಮಾತನಾಡುವರೋ ಅವರಿಗೆ ಒಳ್ಳೆಯವರು ಎಂಬ ಪೀಠ. ನಮ್ಮ ಜೀವನದಲ್ಲಿ ಒಳ್ಳೆಯವರಾಗಿ ಬದುಕಬೇಕು ಎನ್ನುವುದು ಸರಿಯಾದರೆ, ಎಲ್ಲರ ಎದುರು ಅದನ್ನೇ ಸಾಬೀತು ಮಾಡಲು ಜೀವನದ ಸಮಯವನ್ನೆಲ್ಲ ವ್ಯರ್ಥ ಮಾಡುವ ಅಗತ್ಯವಿಲ್ಲ. ನಿಮ್ಮ ಜೀವನದಲ್ಲಿ ಮೂರು ಕೆಲಸಗಳನ್ನು ತಪ್ಪದೆ ಮಾಡಿ. ನೀವು ಶ್ರೀಮಂತ ವ್ಯಕ್ತಿಗಿಂತ ದೊಡ್ಡ ವ್ಯಕ್ತಿ ಆಗ್ತೀರ. ಹಸಿದ ಬಂದ ವ್ಯಕ್ತಿಗೆ ಊಟ ಹಾಕಿ, ಬಾಯಾರಿಕೆಯಿಂದ ನೀರು ಎಂದು ಕೇಳಿದವರಿಗೆ ಮೊದಲು ನೀರು ಕೊಡಿ. ಏನೋ ಕಷ್ಟದ ಕಾಲಕ್ಕೆ ಮನೆಗೆ ಬಂದ ವ್ಯಕ್ತಿಗೆ ಕೈಲಾದಷ್ಟು ಸಹಾಯಧನ ಮಾಡಿ. ಇದಕ್ಕಿಂತ ದೊಡ್ಡ ಸೇವೆ ಇಲ್ಲಿ ಯಾವುದೂ ಇಲ್ಲ.
ಈ ಕಲಿಯುಗದಲ್ಲಿ ಜನರು ಹಣಕ್ಕೆ ಕೊಟ್ಟಷ್ಟು ಬೆಲೆಯನ್ನು ಮನುಷ್ಯರ ಗುಣಕ್ಕೆ ಕೊಡ್ತಾ ಇಲ್ಲ. ಹಣ ಇದ್ದರೆ ಎಲ್ಲ, ಇಲ್ಲದಿದ್ದರೆ ಏನೂ ಇಲ್ಲ. ಈ ಹಣವು ಬಂಧು ಬಳಗದವರನ್ನು ದೂರ ಮಾಡಿದೆ. ಈ ಹಣವು ಜನರ ಮಧ್ಯೆ ದ್ವೇಷ ಹುಟ್ಟಿಸಿದೆ. ಒಟ್ಟಾರೆ ಎಲ್ಲ ಸಂಬಂಧಿಕರ ಸಂಬಂಧ ಈ ಹಣದ ಮೇಲೆ ನಿಂತಿದೆ. ನಮ್ಮ ಜೀವನದಲ್ಲಿ ಸಿಗದೇ ಇರುವುದನ್ನು ಹುಡುಕುವುದಕ್ಕಿಂತ ಸಿಕ್ಕಿರುವುದನ್ನು ಕಾಪಾಡಿಕೊಳ್ಳಿ. ಕೆಲವೊಮ್ಮೆ ಪಡೆದುಕೊಳ್ಳುವುದಕ್ಕಿಂತ ಉಳಿಸಿಕೊಳ್ಳುವುದು ಮುಖ್ಯವಾಗುತ್ತದೆ. ಅರ್ಥವಾಗದೆ ಉಳಿದ ಮೌನ. ಆಡುವ ಮಾತುಗಳೆಲ್ಲವೂ ಅನರ್ಥವಾಗಿ ಕಂಡು ಬಂದರೆ, ಕೇಳಿಸಿಕೊಳ್ಳಬೇಕಿದ್ದ ಕಿವಿಗಳು ಅಪರಿಚಿತನಂತೆ ವರ್ತಿಸಿದರೆ, ಸ್ಪಂದಿಸಬೇಕಾಗಿರುವ ಮನಸ್ಸು ಕಲ್ಲಾಗಿ ಹೋದರೆ, ಕೊನೆಗೆ ಉಳಿಯುವುದೊಂದೇ ಈ ಅನಾಥ ಮೌನ. ಕುದುರೆ ಎಷ್ಟೇ ಚೆನ್ನಾಗಿ ಗಾಡಿ ಎಳೆದರೂ ಚಾಟಿ ಏಟು ತಪ್ಪಿದಲ್ಲ. ಮರ ಎಷ್ಟೇ ರುಚಿಯಾಗಿರುವ ಹಣ್ಣು ಕೊಟ್ಟರೂ ಕಲ್ಲು ಏಟು ತಪ್ಪಿದಲ್ಲ. ಹಾಗೆ ಮನುಷ್ಯ ಎಷ್ಟೇ ಶ್ರೇಷ್ಠ ವ್ಯಕ್ತಿಯಾದರೂ ಜನರ ನಿಂದನೆ ತಪ್ಪಿದಲ್ಲ. ಎಲ್ಲ ಸಂದರ್ಭಗಳು ಮಾತನಾಡಬೇಕೆಂಬ ಆತುರ ಬೇಡ. ಅನೇಕ ಸಲ ಮಾತಿಗಿಂತ ಮೌನವೇ ಪರಿಸ್ಥಿತಿಯನ್ನು ಚೆನ್ನಾಗಿ ನಿಭಾಯಿಸುತ್ತದೆ. ನಮ್ಮ ಜೀವನದಲ್ಲಿ ಇರೋದನ್ನು ಹುಡುಕೋದಕ್ಕಿಂತ ಸಿಕ್ಕಿರುವುದನ್ನು ಕಾಪಾಡಿಕೊಳ್ಳಿ. ಕೆಲವೊಮ್ಮೆ ಪಡೆದುಕೊಳ್ಳೋದಕ್ಕಿಂತ ಉಳಿಸಿಕೊಳ್ಳೋದು ಮುಖ್ಯವಾಗಿರುತ್ತದೆ. ಜೀವನದಲ್ಲಿ ಮಾನವತೆಯ ಮೇಲಿರುವ ನಂಬಿಕೆ, ವಿಶ್ವಾಸ ಯಾವತ್ತೂ ಕಳೆದುಕೊಳ್ಳಬೇಡಿ. ಮನುಷ್ಯತ್ವ ಒಂದು ಸಾಗರವಿದ್ದಂತೆ. ಇಲ್ಲಿ ಕೆಲವು ಹನಿಗಳು ಗಲೀಜಾದ ಕಾರಣಕ್ಕೆ ಇಡೀ ಸಮುದ್ರವೇ ಕೊಳಕಾಗೋದಿಲ್ಲ. ಬದುಕು ನಿಧಾನವಾಗಿ ಪಾಠ ಕಲಿಸುತ್ತೆ. ನಿನ್ನತನವನ್ನು ಅಡವಿಟ್ಟು ಯಾರನ್ನು ನೀನು ಪ್ರೀತಿಸುವ ಅಗತ್ಯವಿಲ್ಲ. ಏಕೆಂದರೆ ಇಲ್ಲಿ ಯಾರೂ ಯಾರಿಗೂ ಅನಿವಾರ್ಯವಲ್ಲ. ಈ ಸಮಾಜದಲ್ಲಿ ಒಂದಿಷ್ಟು ಸತ್ಯ. ಹಣ ಇರಲಿಲ್ಲ ಎಂದರೆ ಪುರುಷನನ್ನು ವೇಶ್ಯೆ ತೊರೆಯುತ್ತಾಳೆ. ಹಣ್ಣು ಬಿಡದ ಮರವನ್ನು ಪಕ್ಷಿಗಳು ತೊರೆಯುತ್ತವೆ. ಸೋತ ರಾಜನನ್ನು ಪ್ರಜೆಗಳು ತೊರೆಯುತ್ತಾರೆ. ಈ ಪ್ರಪಂಚದಲ್ಲಿ ಯಾರೇ ಆದರೂ ಅವರವರ ಲಾಭವನ್ನೇ ನೋಡುತ್ತಾರೆ. ಎಲ್ಲಿವರೆಗೆ ನಮ್ಮಲ್ಲಿ ಜನರಿಗೆ ಬೇಕಾದದ್ದು ಇರುತ್ತದೋ ಅಲ್ಲಿವರೆಗೆ ಮಾತ್ರ ನಮಗೆ ಬೆಲೆ. ನಮ್ಮ ಜೀವನದಲ್ಲಿ ಕೆಲವು ವಿಚಾರಗಳು ಸತ್ಯ. ಅಳತೆ ಮೀರಿ ಕಟ್ಟಿದ ಮನೆ, ಅಳತೆ ಮೀರಿ ಮಾಡಿದ ಸಾಲ, ಅದ್ದೂರಿಂದ ಮಾಡಿದ ಮದುವೆ, ಸರಳತೆ ಮೀರಿ ತೋರಿಕೆಯ ಬದುಕು, ಅತಿಯಾಗಿ ಒಬ್ಬರ ಮೇಲಿರೋ ನಂಬಿಕೆ, ಅಪಾರವಾದ ಪ್ರೀತಿ ವಿಶ್ವಾಸ, ಇದರಿಂದ ಯಾವತ್ತೂ ಒಳ್ಳೆಯದಲ್ಲ. Thanks for watching video. Like it, share it and subscribe it.